ನಟರಾಜ್ ಗೌಡ್ರೆ, ಇಪ್ಪತ್ತು ಪ್ಲಸ್ ಸ್ಥಾನಗಳನ್ನ ಕರ್ನಾಟಕದಲ್ಲಿ ಪಡಿಬೇಕು ಅನ್ನೋ ಹುಮ್ಮಸ್ನಲ್ಲಿ ಕಾಂಗ್ರೆಸ್ ವಿಧಾನಸಭಾ ಎಲೆಕ್ಷನ್ ಗೆದ್ದಾಗಿನಿಂದಲೂ ಕೂಡ ಇದೆ. ಬಟ್ ಈ ಸಮೀಕ್ಷೆಗಳು ಉಲ್ಟಾ ಹೇಳ್ತಿದ್ಯಲ್ಲ.
ಖಂಡಿತವಾಗಿ ಇಲ್ಲ. ಈಗ ಅದು ಅವರ ಸಮೀಕ್ಷೆ ಅದು ಯಾವ ರೀತಿಯ ಸ್ಯಾಂಪಲ್ ತೊಗೊಂಡಿದ್ದಾರೆ ಅದೊಂದು ಬೇರೆ ವಿಷಯ. ಬಟ್ ನಮ್ಮಲ್ಲಿ ಏನಾಗಿದೆ ಅಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಯಾಕಂದರೆ ನಾವು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಜನಗಳನ್ನ ಮಾತಾಡಿಸ್ತಾ ಇದ್ದಾಗ ಒಂದು ಗೃಹಜ್ಯೋತಿ ಅನ್ನೋದು ಒಂದು ಕೋಟಿ ಅರವತ್ತೆರಡು ಲಕ್ಷ ಕುಟುಂಬಗಳಿಗೆ ಝೀರೋ ಬಿಲ್ ಹೋಗಬೇಕಾದ್ರೆ ಅದಕ್ಕಿಂತ ಸಂತೋಷವಾದ ಒಂದು ವಿಷಯ ಬೇರೆ ಇಲ್ಲ. ಆಮೇಲೆ ಗೃಹಲಕ್ಷ್ಮಿನಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರ ಅಕೌಂಟಿಗೆ ಹಣ ಹೋಗ್ತಾ ಇದೆ, ಆ ಕುಟುಂಬಗಳಿಗೆ ಹಣ ಹೋಗ್ತಾ ಇದೆ.
ಹ್ಮ್
ಸೊ ಅವರು ಭಾಳ ಭಾಳ ಖುಷಿಯಾಗಿದ್ದಾರೆ, ಈ ಸರ್ಕಾರ ಮುಂದುವರಿಬೇಕು, ಇದೇ ರೀತಿ ಡೆಲ್ಲಿಲೂ ಕೂಡ ಒಂದು ಅವಕಾಶ ಬರಬೇಕು ಅಂತೇಳಿ. ಈಗ ಖರ್ಗೆ ಅವರು ಕರ್ನಾಟಕದವರು, ಖರ್ಗೆ ಅವರು ದೆಹಲಿನಲ್ಲಿ ಎ I C C ಅಧ್ಯಕ್ಷರಾಗಿದ್ದಾರೆ, ಇಂಡಿಯಾ ಮೈತ್ರಿಕೂಟದ ಸಂಚಾಲಕರಾಗಿದ್ದಾರೆ. ಅವ್ರದ್ದು ಕೂಡ ಒಂದು ಗೌರವ. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್, ಈ ಮೂರು ಜನರ ನಾಯಕತ್ವ ಇದೆಯಲ್ಲ ಕರ್ನಾಟಕದಲ್ಲಿ ಯಾವುದೇ ಸಂಶಯ ಬೇಡ. ನೀವು ಯಾವುದೇ ರೀತಿಯ ನೀವು ಜಾತಿ ಸಮೀಕರಣಗಳನ್ನು ತೆಗೆದುಕೊಳ್ಳಿ ಅಥವಾ ನಮ್ಮ ಅಭಿವೃದ್ಧಿ ವಿಷಯಗಳು ತೆಗೆದುಕೊಳ್ಳಿ, ಯಾವುದೇ ಅಂಕಿಅಂಶದಲ್ಲಿ Congress
sir, is it gonna reflect in Lok Sabha ಅನ್ನೋದು ನನ್ನ ಪ್ರಶ್ನೆ ಸರ್.
ಇಲ್ಲ ರಿಫ್ಲೆಕ್ಟ್ ಆಗುತ್ತೆ,
ಕರ್ನಾಟಕದಲ್ಲಿ ವಿಧಾನಸಭೆ ಯಾರು ಗೆಲ್ತಾರಲ್ಲ ಅವರು ಲೋಕಸಭೆ ಗೆದ್ದ ಇತಿಹಾಸ ಬಹಳ ಕಡಿಮೆ.
ಕಡಿಮೆ ಇದೆ. Correct correct
so ಹಾಗಾಗಿ ನಾನು ಹೇಳೋದು, ಇವಾಗ ನೀವು ಒಂದು ಐದು ಗ್ಯಾರಂಟಿಗಳನ್ನ ಅಥವಾ ಯಾವುದೇ ಒಂದು ಗ್ಯಾರಂಟಿಗಳನ್ನ ಜನರ ಮುಂದೆ ಕೊಟ್ಟು ಹೋದಾಗ ಡೆಫಿನೆಟ್ಲಿ ವೋಟ್ ಹಾಕ್ತಾರೆ. ಅದರಲ್ಲಿ ಅದರಲ್ಲಿ ಸೆಕೆಂಡ್ ಥಾಟ್ ಇಲ್ಲ.
correct
ಎಕ್ಸಾಂಪಲ್ ನಿಮ್ಮದೇ ಸರ್ಕಾರ ರಚನೆ ಆಗಿರೋದು.
correct correct
ಆದ್ರೆ ಆ ಗ್ಯಾರಂಟಿಗಳನ್ನ ಪಡೆದುಕೊಂಡ ನಂತರವೂ ವೋಟ್ ನಿಮಗೆ ಬೀಳುತ್ತಾ ಲೋಕಸಭೆಯಲ್ಲಿ ಅನ್ನೋದು ನನ್ನ ಪ್ರಶ್ನೆ.
ಹೌದು, ಖಂಡಿತ ಬೀಳುತ್ತೆ. ಯಾಕಂದರೆ ಈಗ ಮೋದಿಯವರು ಕೂಡ, ಬಿ ಜೆ ಪಿ ಕೂಡ ಮೋದಿ ಕಿ ಗ್ಯಾರಂಟಿ ಅಂತ ಘೋಷಣೆಗಳು ಮಾಡ್ತಾ ಇರ್ತಕ್ಕಂಥದ್ದು. ಅವರ ಜಾಹೀರಾತುಗಳು, ಅವರ ಮಾತು, ಮೋದಿ ಕಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ, ಕೆಲಸ ಮಾಡ್ತಾ ಇದೀವಿ ನಾವು, ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ, ಬೆಲೆ ಏರಿಕೆ ಕಡಿಮೆ ಮಾಡ್ತಾ ಇದ್ದೀವಿ, ಇದು ಮೋದಿ ಕಿ ಗ್ಯಾರಂಟಿ. ಇದು Congress guarantee.
ಹ್ಮ್
Congress guarantee visible ಇದೆ. ನಮಗೆ ಹತ್ತು ವರ್ಷ ಸಮಯ ತಗೊಂಡಿಲ್ಲ ನಾವು, ಕೇವಲ ಬಂದ ಒಂಬತ್ತು ತಿಂಗಳು ಇವಾಗ ಆಗಿದೆ, ಎಂಟು ತಿಂಗಳಲ್ಲಿ ಎಂಟು ತಿಂಗಳಲ್ಲಿ ಇಂಪ್ಲಿಮೆಂಟ್ ಎಲ್ಲ ಗ್ಯಾರಂಟಿ ಯೋಜನೆಗಳು ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಆರು ಕೋಟಿ ಜನ ಫಲಾನುಭವಿಗಳಾಗಿದ್ದಾರೆ.
ಹ್ಮ್
ಸೊ ಇದನ್ನು ಜನ ಇಷ್ಟಪಟ್ಟಿದ್ದಾರೆ. ನಾವು ಕೂಡ ಯಾವುದೋ ಒಂದು ಸರ್ವೆ, ಮಾಧ್ಯಮ ಯಾವುದೋ ಒಬ್ಬರು ಸರ್ವೆ ಮಾಡಿದರು, ಅವರು ಕೂಡ ಎಂಬತ್ತೈದು ಪರ್ಸೆಂಟ್ ಜನ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಎಂಬತ್ತೈದು ಪರ್ಸೆಂಟ್ ಭಾಳ ಖುಷಿ ಇದ್ದಾರೆ, ಸಂತುಷ್ಟರಾಗಿದ್ದಾರೆ ಅಂತ. ಸೊ ಹಂಗಿರ್ಬೇಕಾದ್ರೆ ಅದು ಮತವಾಗಿ ಪರಿ ಪರಿಗಣನೆ ಆಗುತ್ತೆ, ಅದು ಬದಲಾವಣೆ ಕೂಡ ಆಗುತ್ತೆ.
ಅಬ್ಸಲ್ಯೂಟ್. ನಾನು ನಾನು ಇನ್ನೊಂದು ಮೋಹನ್ ವಿಶ್ವ ಅವ್ರನ್ನ ಮಾತಾಡ್ಸೋಕೆ ಮುಂಚೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್. ಇವಾಗ ಕೇಂದ್ರದಲ್ಲಿ ಒಂದು ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಒಂದು ಗಟ್ಟಿ ನಾಯಕತ್ವ ಬೇಕು. I think I N D A ಅಲ್ಲಿ ಎಡವುತ್ತಾ ಇರೋದೇ ಅಲ್ಲಿ ಒಂದು ಗಟ್ಟಿ ನಾಯಕತ್ವ, ಅಥವಾ ಈ ಹೆಸರಿನ ಮೂಲಕ ನಾವು ಎಲೆಕ್ಷನ್ ಎದುರಿಸ್ತಿದ್ದೀವಿ. ಖರ್ಗೆ ಅವರ ಹೆಸರನ್ನ ಮೆನ್ಷನ್ ಮಾಡಿದಾಗ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಅದ್ರ ಬಗ್ಗೆ ಸೊಲ್ಲೆತ್ತಲಿಲ್ಲ.
ಇಲ್ಲ ನಮ್ಮಲ್ಲಿ ಇಲ್ಲ ಇಲ್ಲಿ ಇಲ್ಲಿ ನೋಡಿ, ಕಳೆದ ಮೂವತ್ತು ವರ್ಷಗಳಿಂದ
ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್ ತಂದ್ರು ಆ ಹೆಸರನ್ನ, ಅದ್ರ ಬಗ್ಗೆ ಯಾರೂ ಒಪ್ಪಿಗೆ ಮಾಡ್ಕೊಂಡಿಲ್ಲ. ಯಾರು I N D A ಕೂಟನ ಒಟ್ಟಿಗೆ ತಂದ್ರು ನಿತೀಶ್ ಕುಮಾರ್, ಈಗ ಅವರು ಅವ್ರ ಕೂಟದಲ್ಲೇ ಇಲ್ಲ.
ಇಲ್ಲ ಕಳೆದ ಮೂವತ್ತು ವರ್ಷಗಳಿಂದ ಈ ಮಲ್ಟಿ ಪಾರ್ ಇದು ಮಲ್ಟಿ ಪಾರ್ಟಿ ಇದು ಮಲ್ಟಿ ಪಾರ್ಟಿ ಡೆಮಾಕ್ರಸಿ.
ಸೊ ಜನ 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 ನೋಡಿ ಓಟ್ ಹಾಕ್ಬೇಕು ಕೇಂದ್ರದಲ್ಲಿ ಅಂತ?
ಈವನ್ನು ವಾಜಪೇಯಿ ಇದ್ದಾಗ, ಎನ್ ಡಿ ಎ ಮೈತ್ರಿಕೂಟ ಇದ್ದಾಗ, ನಾವು U P A one U P A two ಇದ್ದಾಗ ಯಾವುದೋ ಒಂದು ಏಕ ವ್ಯಕ್ತಿ ನಾಯಕತ್ವ ನೋಡಿಕೊಂಡು ದೇಶದಲ್ಲಿ ಓಟಾಗಿಲ್ಲ. ಯಾಕಂದರೆ ಅಜೆಂಡಾಗಳು, ಚುನಾವಣಾ ಅಜೆಂಡಾಗಳು, ಅವೆಲ್ಲ ಅವರ ಮ್ಯಾನಿಫೆಸ್ಟೋ, ಅವ್ರು ಏನು ಭರವಸೆಗಳನ್ನ ಮೂಡಿಸ್ತಾರೆ, ಯಾರ ಜನಗಳಿಗೆ ಯಾರ ಮೇಲೆ ನಂಬಿಕೆ ಬರುತ್ತೆ ಅವ್ರಿಗೆ ಓಟ್ ಹಾಕ್ತಾಯಿದ್ರು. ಈಗ ಮೋದಿಯವರ ಪ್ರಚಾರ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಾಧ್ಯಮ ಪ್ರಿಯ ಅವರು ಅವರು ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಜನ ಆ ಥರ ತೋರಿಸ್ತಾರೆ ಹೊರತು ಇದು ವ್ಯಕ್ತಿ ವರ್ಸಸ್ ವ್ಯಕ್ತಿ ಅಲ್ಲ. ಇದು ಇಂಡಿಯಾ ಮೈತ್ರಿಕೂಟ ವರ್ಸಸ್ ಎನ್ ಡಿ ಎ ಮೈತ್ರಿಕೂಟ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಏನು ಕೆಲಸ ಮಾಡಿದ್ದಾರೆ ಹತ್ತು ವರ್ಷಗಳಿಂದ? ಕೇಂದ್ರ ಸರ್ಕಾರ ಏನು ಮಾಡಿದ್ದಾರೆ?
ಸರ್, ಎನ್ ಡಿ ಎ ಮೈತ್ರಿಕೂಟ is Modi Modi driven sir, ಅದ್ರಲ್ಲಿ ಯಾವುದೇ ಯಾವುದೇ ಪ್ರಶ್ನೆ ಇಲ್ಲ, ಅದನ್ನ ನೀವು ಒಪ್ಕೊಳ್ಳೇಬೇಕು.
ಅದೇ ಈಗ ಹಂಗಿರ್ಬೋದು. ಬಟ್ ಏನು ಗೊತ್ತಾ, ಇದು ಇದು ಪ್ರೆಸಿಡೆನ್ಷಿಯಲ್ ಸ್ಟೈಲ್ ಆಫ್ ಎಲೆಕ್ಷನ್ ಅಲ್ಲ, ಅಮೆರಿಕನ್ ಸ್ಟೈಲ್ ಅಲ್ಲ, ರಿಪಬ್ಲಿಕನ್ ಡೆಮೊಕ್ರಾಟಿಕ್ ಅಂತ.
ಹಾ, ಓಕೆ.
ಸಿ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ ಮಲ್ಟಿ ಪಾರ್ಟಿ ಡೆಮಾಕ್ರಸಿನಲ್ಲಿ ಯಾರು ಯೋಜನೆಗಳನ್ನ ಕೊಡ್ತಾರೆ, ಈಗ ನಾವು ಕಾಂಗ್ರೆಸ್ ಗ್ಯಾರಂಟಿ ನಾವು ಇಡೀ ದೇಶಕ್ಕೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಕಾಂಗ್ರೆಸ್ನ ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಇಡೀ ದೇಶಕ್ಕೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಸಾರ್ವತ್ರಿಕ ಮೂಲ ಆದಾಯ ಯೋಜನೆಯ ಪರಿಕಲ್ಪನೆ ಇದು ಇದು ಅಂತ ಹೇಳಿದ್ದೀವಿ ನಾವು. ಅರವತ್ತು ಸಾವಿರ ರೂಪಾಯಿ ಪ್ರತಿ ಕುಟುಂಬಕ್ಕೆ ವಾರ್ಷಿಕವಾಗಿ ಹೋಗುತ್ತೆ ಅಂತ ಹೇಳಿದ್ದೀವಿ. ಸೊ ಇದಕ್ಕಿಂತ ಒಳ್ಳೆ ಯೋಜನೆಯನ್ನು ಮೋದಿಯವರನ್ನು ಕೊಟ್ಟು ಘೋಷಣೆ ಮಾಡಿದ್ರೆ ಅಲ್ಲ, ಇದೇ ನಿರ್ವಹಣೆ ಮಾಡಬೇಕಷ್ಟೇ.
ದುಡ್ಡೆಲ್ಲಿಂದ ತರ್ತೀರಾ ಸರ್ ಈ ತರ ಗ್ಯಾರಂಟಿಗಳಿಗೆ?
ಆರ್ಥಿಕ ನಿರ್ವಹಣೆ ಕರ್ನಾಟಕದಲ್ಲಿ ನಾವು ಮಾಡ್ತಾ ಇಲ್ವಾ? ಈಗ ಬಿಜೆಪಿಗರು ನೂರ ಮೂವತ್ತು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಮೋದಿಯವರು ಕೇವಲ ಗುಜರಾತ್ ಮಾತ್ರ ಅಭಿವೃದ್ಧಿ ಆಗ್ತಾ ಇದ್ರೆ ಕರ್ನಾಟಕಕ್ಕೆ ಏನಾದ್ರು ಬಂದಿದ್ರಿಂದ ಇಪ್ಪತ್ತು ಲಕ್ಷ ಕೋಟಿ ನೀವು ಕೊರೋನಾ ನಿರ್ವಹಣೆ ನೋಡಿದ್ರಿ, ನೀವು ಇಪ್ಪತ್ತು ಲಕ್ಷ ಕೋಟಿ ಪ್ಯಾಕೇಜ್ ಎಲ್ಲಿ ಬಂತು? ಬಂತ ಏನಾದ್ರು ಬಂತಾ?
ಸರ್, ಪಾಕಿಸ್ತಾನ ಮತ್ತೆ ಶ್ರೀಲಂಕಾ ಎಕ್ಸಾಂಪಲ್ ಸಾಕಾಗಲ್ವಾ ಸರ್ ದೇಶಕ್ಕೆ?
ಸಿ ಈ ಥರ
ಫ್ರೀ ಫ್ರೀ ಬೀಸ್ ಕೊಟ್ಕೊಂಡು ಫ್ರೀ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ?
ಈಗ ಮೋದಿಯವರು ನೂರ ಮೂವತ್ತು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ಅದು ಪಾಕಿಸ್ತಾನ ಶ್ರೀಲಂಕಾ ಆಗಿದೆಯಾ?
ಹ್ಮ್
ಅದು ಸಾಲ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ರು ಕೂಡ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಆಗಿದೆ.
ಇನ್ವೆಸ್ಟ್ಮೆಂಟ್ ಯಾವ್ದ್ರ ಮೇಲೆ ಆಗಿದೆ? ತಗೊಂಡಿರೋ ಸಾಲ ಯಾವ್ದ್ರ ಮೇಲೆ ಇನ್ವೆಸ್ಟ್ ಆಗಿದೆ ಸರ್?
ಉತ್ತರ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ.
ಯಾವ್ದ್ರ ಮೇಲೆ
ಅದಾನಿ ಅಂಬಾನಿ ಅಭಿವೃದ್ಧಿ ಆಗಿದ್ದಾರೆ. ಏಳು ಲಕ್ಷ ಕೋಟಿ ಎಂಟು ಲಕ್ಷ ಕೋಟಿ ಅವರು ಆಸ್ತಿ ಮಾಡ್ಕೊಂತಾ ಇದ್ದಾರೆ. ಕೆಲವರು ಆಸ್ತಿ ಮಾಡ್ಕೊಂಡು ಪಲಾಯನ ಮಾಡ್ತಾ ಇದ್ದಾರೆ, ರೈಟ್ ಆಫ್ ಮಾಡ್ತಾ ಇದ್ದಾರೆ, ಕೆಲವರು ಸಾಲ ಮನ್ನಾ ಮಾಡ್ತಾರೆ. ಹದಿನಾಲ್ಕು ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ತಾ ಇದ್ದಾರೆ ಉದ್ಯಮಿಗಳದ್ದು. ಸೊ ಈ ಥರ ಆಗ್ತಾ ಇದೆ ಅಲ್ಲಿ. ಸಿ ನೀವು ನಮ್ಮ ನಮ್ಮ ರಾಜ್ಯಕ್ಕೆ ಏನಾದ್ರು ಬಂದಿದೆಯಾ ಅದರಿಂದ ಐವತ್ತು ನೂರ ಮೂವತ್ತು ಲಕ್ಷ ಕೋಟಿನಲ್ಲಿ? ಇಲ್ಲಿ ನಮ್ಮ ರಾಜ್ಯಕ್ಕೆ ಏನಾದ್ರು ನಮ್ಗೆ ಕೊಡೋದು ನಮ್ಮ ಪಾಲಿಗೆ ಕೊಟ್ಟಿಲ್ಲ. ಸಿ ಈ ಥರ. ಬಟ್ ಆದರೆ ರಾಜ್ಯದಲ್ಲಿ ಇವೆಲ್ಲ ಚುನಾವಣೆಗೆ ಚರ್ಚೆಗೆ ಬರ್ತವೆ. ಇದೇ ಜನ ಅಭಿವೃದ್ಧಿ ಮಾದರಿನ ಇಷ್ಟಪಡುವಂಥದ್ದು. ಹತ್ತು ವರ್ಷದ ಅಭಿವೃದ್ಧಿ ಮಾದರಿ ಜನಕ್ಕೆ ಇಷ್ಟ ಇಲ್ಲ.
ಸರ್?
ಅವರು ಅದರಿಂದ ಬದುಕು ಕಟ್ಕೊಟ್ಟಿಲ್ಲ. ಅವರು ಆ ಡಿಮಾನಿಟೇಷನ್ ಇಂದ, ಜಿ ಎಸ್ ಟಿಯಿಂದ, ಕೊರೋನಾ ನಿರ್ವಹಣೆಯಿಂದ ಇನ್ನೂ ಉದ್ಯೋಗ ಕಳ್ಕೊಂಡಿದ್ದಾರೆ, ಆರ್ಥಿಕ ಸಂಕಷ್ಟಕ್ಕೆ ಹೋಗಿದ್ದಾರೆ, ಬೆಲೆ ಏರಿಕೆ ತತ್ತರಿಸ್ತಾ ಇದ್ದಾರೆ.
ಓಕೆ, ರೈಟ್ ಸರ್, ವಾಪಸ್ ಬರ್ತೀನಿ ಬರ್ತೀನಿ ಓಕೆ, ಒಂದೇ ಒಂದು ಚಿಕ್ಕ ಬ್ರೇಕ್ ತಗೊಳ್ತೀನಿ, ಬ್ರೇಕ್ ಆದಮೇಲೆ ಚರ್ಚೆ ಮುಂದುವರಿಸ್ತೀನಿ.
ಕಾಂಗ್ರೆಸ್ ಗ್ಯಾರಂಟಿ ಮಾತ್ರ ದೇಶನ ಉಳಿಸ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.